ಏನ್ರಿ ಹೊಟ್ಟೆ ಎಷ್ಟ್ ಮುಂದ್ ಬರತೈತಲ್ಲ, ಸ್ವಲ್ಪ ಕಂಟ್ರೋಲ್ ಮಾಡ್ರಿ.
ನಿಂದು ಹೊಟ್ಟೆ ಎಷ್ಟು ಮುಂದ್ ಬರಾಕತ್ತಲ್ಲ, ನಾ ಏನ್ರ ಅಂದೇನು?
ಅಯ್ಯೋ, ನಾ ಪ್ರೆಗ್ನೆಂಟ್ ಅದೀನ್ರಿ, ಅಮ್ಮ ಹಾಕತ್ತೀನಿ.
ಮತ್ತ ನಾನು ಅಪ್ಪ ಆಗತ್ತೀನಿಲ್ಲ ಅದಕ್ಕ. ಹಲೋ, ಯಾರದಿರಿ? ಹಾಕೋರಿ ಹಾಲ್ ತಗೋರಿ ಹಾಲ.
ಬಂದ್ಯಾ? ಮುಂಜಾನೆ ಐದ್ ಗಂಟೆಗೆ ಬಂದ್ ಬಿಡ್ತೀಯಲ್ಲ, ನಿನಗ್ ಮದ್ವಿ ಗಿದ್ವಿ ಆಗೈತೆ ಇಲ್ಲ?
ಇಲ್ರಿ.
ಯಾಕ್ರಿ?
ಅದು ನಿಮ್ಮಂತ ಮದ್ವೆ ಆದ ಹೆಣ್ಮಕ್ಳ ಮುಖ ನೋಡ್ ನೋಡಿ ನನಗ್ ಮದ್ವೆ ಆಗುವ ಆಸೆನೇ ಓಡೋಗದ್ರಿ.
ಅಣ್ಣ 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 ಭಿಕ್ಷೆ ಹಾಕೋಣ.
ಇಲ್ರಿ, ಚೇಂಜ್ ಇಲ್ರಿ ನನ್ನ ಚೇಂಜ್ ಇಲ್ರಿ.
ಅಣ್ಣ, ಫೋನ್ ಪೇರ ಮಾಡೋಣ.
ಏ, ಇಲ್ರಿ, ಮೊಬೈಲ್ನಾಗ ಚಾರ್ಜ್ ಇಲ್ರಿ. ಚಾರ್ಜ್ ಇದ್ರೆ ಗ್ಯಾರಂಟಿ ನಿಮಗೆ ಫೋನ್ ಪೇ ಮಾಡ್ತಿದ್ದೆ. ಚಾರ್ಜ್ ಇಲ್ರಿ ಮೊಬೈಲ್ದಾಗ.
ಚಾರ್ಜ್ ಇಲ್ರಿ? ತಗೋರಿ, ಹಚ್ಕೋರಿ. ಚಾರ್ಜ್ ಫುಲ್ ಆದ್ಮೇಲೆ ಫೋನ್ ಪೇ ಮಾಡ್ರಿ.
ಹೋಗಿ ಇಪ್ಪತ್ತು ರೂಪಾಯಿ ಕೂಲ್ ಡ್ರಿಂಕ್ಸ್ ತೊಗೊಂಬೋಗು.
ಅಣ್ಣ, ಇಪ್ಪತ್ತು ರೂಪಾಯಿ ಕೂಲ್ ಡ್ರಿಂಕ್ಸ್ ಬರಲ್ಲ ಅಣ್ಣ.
ಬರ್ತದ ಹೋಗು, ತೊಗೊಂಬೋಗ್, ಬರ್ತದ.
ಏ, ಬರಲ್ಲ ಅಣ್ಣ.
ಬರ್ತದ ಹೋಗು, ತೊಗೊಂಬ ಬರ್ತದ.
ಅಣ್ಣ, ಇಪ್ಪತ್ತು ರೂಪಾಯಿ ಬರಲ್ಲ ಅಣ್ಣ, ಹದಿನೈದು ರೂಪಾಯಿ ಬರ್ತದ.
ಹಲೋ ಬೇಬಿ, ಏನ್ ಮಾಡ್ತಿದ್ದೀಯಾ?
ಬೇಬಿ, ತುಂಬಾ ಹಲ್ಲು ನೋವು.
ಓ ಹೌದಾ? ಕೆನ್ನೆ ಹತ್ರ ಮೊಬೈಲ್ ತಗೊಂಡೋಗು. ಓ, ಕಮ್ಮಿ ಆಯ್ತಲ್ವಾ ಇವಾಗ?
ಬೇಬಿ, ಸ್ವಲ್ಪ ತಲೆ ನೋಯ್ತಾ ಇದೆ.
ಮತ್ತೇನ್ ಆಟ ಆಡಕ್ ನಿಂತಾವ ನಾವಿಲ್ಲಿ? ಸಿಂಗಲ್ ಹುಡುಗರು ಏನ್ ಮಾಡ್ಬೇಕು ಅಂತ? ನಮ್ ಕಷ್ಟ ಯಾರು ಹೇಳವ್ಲೆ? ಏ ಹುಡುಗರೇ, ಏರಿಯಾಗ ಹೊಸ್ದಾಗ ಬಂದ್ರಿ ನೀವು? ಏ ಇಲ್ಲಿ ಕೇಳ್ರಿ, ಇಲ್ಲಿ ಈ ಏರಿಯಾದಾಗ ನಿಮ್ ಜೊತೆ ಯಾರ್ ಜಗಳ ತೆಗದ್ರು, ನೀವ್ ಯಾರ ಜೊತೆ ಜಗಳ ತೆಗದ್ರು ನನ್ನ ಕರೀರಿ, ನಾ ಯಾವತ್ತಿಗೂ ಒಂದೇ ಬರ್ತೀನಿ.
ಅಣ್ಣ, ನೀ ಎಷ್ಟು ಒಳ್ಳೆ ಓದಿ ಅಣ್ಣ. Thanks ಅಣ್ಣ, thanks ಅಣ್ಣ, thanks.
ಏ thanks ಗಿಂಗ್ಸ್ ಹೇಳಕ್ ಹೋಗ್ಬೇಡ್ರು ನನಗ. ನನಗ್ ಜಗಳ ನೋಡೋದಂದ್ರ ಭಾಳ ಇಷ್ಟ, ಅದಕ್ಕೆ ಕರೀರಿ. ಈ ಕಾಲದಾಗ ಹುಡುಗಿರ್ ಲವ್ ಮಾಡ್ಬೇಕಾದ್ರ ನೀ ನನ್ನವನು, ನೀನ್ ಯಾವತ್ತಿದ್ರು ನನ್ನವನು, ನೀ ಇಲ್ದೆ ನಾ ಬದುಕಂಗಿಲ್ಲ, ನೀನೇ ನನ್ನ ಜೀವ, ನೀ ಒಬ್ಬನೇ ನನ್ನವನೇ ಅಂತಿದ್ರಪ್ಪ. ಆದ್ರೆ ಈಗಿನ ಕಾಲದ ಹುಡುಗಿಯರು ನೀನು ನನ್ನವನು, ಅವನು ನನ್ನವನು, ಇವನು ನನ್ನವನು, ಎಲ್ಲಾರು ನನ್ನವನೇ. ಏ ಅಣ್ಣ, ಬಿಡಂಗಿಲ್ಲ ಅವನ, ಬಿಡಂಗಿಲ್ಲ, ಮೋಸ ಮಾಡ್ಯಾನ ಅವ ನನಗ.
ಏ ಯಾಕೋ, ಏನಾಯ್ತು?
ಅಲ್ಲ, ನಂಗೊಂದ್ ಸಿಮ್ ಕೊಟ್ಟಿದ್ದ ಅಂಗಡಿ ಅವ, ಮನಿಗ್ ಹೋಗೋಣ ಚಾಲು ಹಾಕದಂದ. ಎರಡು ತಾಸು ಆಯ್ತು ಮನಿಗ್ ಬಂದ್, ಇನ್ನ ಚಾಲು ಆಗಿಲ್ಲ. ಅವ್ನ್ ಬಿಡುದ್ ಬೇಡ, ಹೋಗುಮಾಣ.
ನಡಿಲಿ, ಅವ ನಮಗೆ ಮೋಸ ಮಾಡ್ತಾನ. ಯಾವ ಅವ ನೋಡೇ ಬಿಡು, ನಡಿ ಅವನ.
ನಡೀಣ ಬಾ ಉಂಬ.
ಏ ಅಣ್ಣ, ಇದೇ ಅಂಗಡಿ, ಇದೇ ಅಂಗಡಿ, ಇದೇ ಅಂಗಡಿ.
ಏ ಕಿರಾಣಿ ಅಂಗಡಿ ಐತಲ್ಲೋ ಇದು?
ಏ ಕಿರಾಣಿ ಅಂಗಡಿಯಾಗ ಸಿಮ್ ಮಾರಾಕತ್ತಾನ, ಹೋಗ್ಬಾಣ ಕೇಳಂಬ.
ಹೌದಾ, ಬಾ ಕೇಳಂಬ ಅವಂಗ. ಏ ಯಾಕೋ ಸಣ್ಣ ಹುಡುಗನ್ ಮಾಡಿ ನಮ್ಮ ತಮ್ಮಗ್ ಮೋಸ ಮಾಡಿ ಏನ?
ಯಾಕ್ರಿ ಅನ್ನಾರ, ಏನಾಯ್ತ್ರಿ?
ಮತ್ತೇನೋ ಚಾಲೋ ಅಲಾರ್ ಸಿಮ್ ಕೊಟ್ಟಿಲ್ಲ, ತಗೊಂಡೋಗಿ ಎರಡು ತಾಸು ಆಯ್ತವ ಮನೆಗೆ ಹೋಯ್ದ, ಏನಾದ್ರೂ ಚಾಲೋ ಆಗಿಲ್ಲ, ಏನ್ ಮಾಡ್ಬೇಕವ?
ಫೋನ್ ಎಲ್ಲಿ ಕೊಡ್ರಿ ನೋಡೋಣ.
ಈಗ ಇಲ್ಲೈತ್ ನೋಡ್ರಿ, ತೋರಿ.
ಸೀಮ್ ಹಾಕಿರೇನು?
ಸಿಮ್ ಇನ್ನ ಹಾಕಿಲ್ರಿ ನೀವು ಮನೆಗೆ ಹೋಗಿ ಚಾಲಕ್ ಹೋದ ಅಂದ್ರೆ ಇನ್ನ ಇಲ್ಲೈತ್ ನೋಡ್ರಿ.
ಏ ಬೊಂಗೆ, ಮೊದಲು ಸೀಮ್ ಹಾಕ್ ಫೋನ್ದಾಗ ಚಾಲು ಹಾಕದ.
ಏನ ನೀ ನನ್ನ ಲವ್ ಮಾಡಿ ಹಾಳಾದ್ಯಾ? ನಿನ್ನ ಲವ್ ಮಾಡಿ ನಾ ರೋಡಿಗೆ ಬಂದೀನಿ. ಈಗ ಹೋಗ್ಬೇಕೀಗ ರೋಡಿಗೆ ಹೋಗಿ ಅಮ್ಮ ತಾಯಿ ಅನ್ನೋದೊಂದೇ ಉಳ್ದದ. ಹಾ ಇಡು ಇಡು ಫೋನ್ ಇಡು. ಈಗ ಸದ್ಯಕ್ಕೆ ನಾ ಬಿಸ್ನೆಸ್ ಮಾಡಾಕತ್ತೀನಿ. ಬಿಸ್ನೆಸ್ ಮುಗಿದ ಮೇಲೆ ಖಾಲಿ ಇದ್ದ ನೀನು ಫೋನ್ ಹಚ್ತೀನಿ. ಇಡು ಫೋನ್ ಇಡು.
ಏ ವಿಷಯ ಗೊತ್ತಾಯ್ತನು, ಪ್ರಿನ್ಸಿಪಾಲ್ರ ಬಾಯ ಬಿಚ್ಚತ್ರತ್ತಲ್ಲ,
ಹಾ ಗೊತ್ತು, ನನ್ ಮುಂದೆ ಒದ್ದಾಡಕತ್ತಿದ್ದ, ಬಾಯಾಗ ಬಿದ್ದು ಕಾಪಾಡು ಕಾಪಾಡು ಅನ್ನಕತ್ತಿದ್ದ.
ಮತ್ತೆ ಕಾಪಾಡ್ಬೇಕಿಲ್ಲ ನೀನು?
ಏನ್ ಕಾಪಾಡ್ತೀವಿ ಬಿಡೋಣ, ಒಂದಿನ ಸೂಟಿ ಕೊಡಂಗಿಲ್ಲ. ನಾಳೆ ಸಾಲ್ ಸೂಟು. ನಮ್ಮ ದೋಸ್ತ ನನಗೆ ಯಾವತ್ತಿಗೂ ಮೋಸ ಮಾಡಂಗಿಲ್ಲ.
ಹೆಂಗ?
ದೋಸ್ತ ನಿಯತ್ತಿ ಇನ್ನೊಂದ್ ಹೆಸ್ರೇ ನಾಯಿ ದೋಸ್ತ, ನಾ ಯಾವತ್ತಿಗೂ ಮೋಸ ಮಾಡಂಗಿಲ್ಲ. ನಾನು ಮೊದಲ ಅಪ್ಪ ಆಗ್ತೀನಿ, ಆಮೇಲೆ ಮದುವೆ ಆಗ್ತೀನಿ, ಆಮೇಲೆ ಮದುವೆ ಕಾರಣ ನನ್ನ ಮಕ್ಕಳ ಫೋಟೋ ಹಾಕ್ಸಿ ನಮ್ಮ ಪ್ರೀತಿ ಅಪ್ಪನ ಮದುವೆಗೆ ಎಲ್ಲರೂ ತಪ್ಪದೇ ಬನ್ನಿ ಅಂತ ಹಾಕಿಸ್ತೀನಿ.
ಅಣ್ಣ ಏನು ಅಣ್ಣ, ನಿನ್ ಭೇಟಿ ಹಾಕ ಜನ ಮುಗಿ ಬಿದ್ದಾರಲ್ಲ ಅಣ್ಣ, ಕಾಯ್ತಿರ್ತಾರತ್ತಲ್ಲ ಅಣ್ಣ ನಿನ್ ನೋಡಾಕ.
ನಾ ಹಂಗೆ ಓ ಹೌದು.
ನೀನು ಹತ್ತು ಸಾವಿರ ರೂಪಾಯಿ ಸಾಲ ಕೊಡು, ನೀನು ಹೋಗಿ ಅವ್ರ ಮನೆ ಮುಂದೆ ನಿಂದ್ರಾಕತ್ತಿ.
ಬಾರೋ ದೋಸ್ತ, ಪಿಕ್ಚರ್ ಹೋಗ್ ಬಾ.
ದೋಸ್ತ ರೊಕ್ಕಿಲ್ಲ ನನ್ನ ಕಡೆ.
ಏ ರೊಕ್ಕ ಇಲ್ಲ ಅಂದ್ರೆ ಯಾಕೆ ಟೆನ್ಷನ್ ತಗೋತೀವೋ, ರೊಕ್ಕ ಇದ್ದಾಗ ಬಾ. ದೋಸ್ತ ಎಟ್ ಬೇಕು ರೊಕ್ಕ ನಿನಗೆ ಹೇಳಿ, ಎಷ್ಟು ಬೇಕು ಎಷ್ಟು ಬೇಕು ತಗೋ ನನ್ನ ಕಡೆ ಎಟ್ ಬೇಕು ರೊಕ್ಕ ದೋಸ್ತ, ಎಷ್ಟು ಬೇಕು ರೊಕ್ಕಕ್ಕೆ, ಎಷ್ಟು ಬೇಕು ರೊಕ್ಕ ಎತ್ತಗೋ, ಎಷ್ಟು ಬೇಕು ರೊಕ್ಕ?
ಏ ಹೌದಲ್ಲ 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 ಹೌದ.
ಎದ್ದೇಳ ಮ್ಯಾಕ, ಬರೇ ಕನಸ್ ಕಾಣ್ತಲ್ಲ.
ಅಣ್ಣ ಶಿಪುದ್ರಣ್ಣ ಭಾಳ ಸೊಕ್ ಬಂದೈತ್ ನೋಡಣ್ಣ.
ಯಾಕೋ?
ಇಲ್ಲ ನನ್ ಸೆಲ್ಫಿ ತಗೊಳಕ್ ಹೋಗಿ ನನಗೆ ಏನಾರ ಕೆಲಸ ನೋಡೋಗಂತ.
ಹೌದಾ, ಹೋಗೋಣ ಬಾ. ಯಾಕೋ ಅಣ್ಣ ಇವನು ಸೆಲ್ಫಿ ಕೊಟ್ಟಿಲ್ಲತ್ತಲ್ಲ ಇವನಿಗೆ?
ಏ ಯಾರಿಗೂ ಅವಂಗ ಹಂಗಲ್ಲೋ ಅದು.
ಏ ಬಾರ ಬಾರ, ತಗೋ ಸೆಲ್ಫಿ ತಕೋ ಬಾ. ಏನ್ ಮನುಷ್ಯ ಇದೆ ಅಣ್ಣ, ಪ್ಯಾನ್ಸ್ ಇಲ್ಲ ಅಂತಾರೆ ಏನ? ಏ ಬಾರ ತಕೋ ಬಾ ತಕೋ ಬಾ.
ಫೋಟೋ ಬಂತಿಲ್ಲಪ್ಪ, ಬಂತಾ? ಹ್ಞೂ ಹೋಗ್.